Hi, welcome back to the my channel Sridevi Gowda YouTube channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಮಸಾಲ ಎಗ್ ಬಿರಿಯಾನಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಟೇಸ್ಟಿಯಾದ ಬ್ಯೂಟಿಫುಲ್ ಆದ ಒಂದು ಬಿರಿಯಾನಿ ಜೊತೆ ನಾನು ನಿಮ್ಮ ಜೊತೆ ಬಂದಿದ್ದೀನಿ. ಇದು ಪಾರ್ಟ್ ಬೈ ಪಾರ್ಟ್ ಬರುತ್ತೆ, ಯಾಕಂದರೆ ನನ್ನ ಮೊಬೈಲ್ ಸ್ಟೋರೇಜ್ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ.
Hi friends, welcome back to my channel Sridevi Gowda YouTube channel. ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಎಗ್ ಬಿರಿಯಾನಿ ರೆಸಿಪಿ ಮಾಡ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ ನೋಡೋಣ.
ಮೊಬೈಲ್ ಸ್ಟೋರೇಜ್ ಕಾರಣ ನಾನು ಪಾರ್ಟ್ ಬೈ ಪಾರ್ಟ್ ಹಾಕ್ತಾ ಇದ್ದೀನಿ.
ತೊಳಿತಾ ತೊಳಿಲೇ.
ಇವಾಗ ನಾನು ಫಸ್ಟು ಕುಕ್ಕರಲ್ಲಿ ನಾನು ಆಯಿಲ್ ಹಾಕ್ಬಿಟ್ಟು ನಾನು ಸ್ವಲ್ಪ ಸುಮಾರು ಒಂದು ಎರಡು ದಪ್ಪದಷ್ಟು ಈರುಳ್ಳಿ, ಒಂದು ಎರಡು ಇಡಿಯಷ್ಟು ಆಗೋಷ್ಟು ಈರುಳ್ಳಿನ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆಯಲ್ಲಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಅದು ಫ್ರೈ ಮಾಡಬೇಕು. ಸುಮಾರು ಒಂದು 10-15 ನಿಮಿಷದವರೆಗೂ ಟೈಮ್ ತಗೊಳುತ್ತೆ. ಆ ಟೈಮ್ನ ನಾವು
ಅಡುಗೆ ಮನೆಯಲ್ಲಿ ಸ್ವಲ್ಪ ಅಲ್ಲಿ ಕ್ಲಿಯಾರಿಟಿ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಇಲ್ಲಿ ಬಂದು ತೋರಿಸ್ತಾ ಇದ್ದೀನಿ.
ಕೊಡಬೇಕಾಗುತ್ತೆ.
ನಾನು ಬಿರಿಯಾನಿಗೆ ಏನೇನು ಐಟಮ್ಸ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಒಂದು 4ರಿಂದ 5 ಹಸಿರುಗಾಯಿ, ಒಂದು 3 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಎರಡು ಮಿಕ್ಸ್ ಆಗಿದೆ ಇದರಲ್ಲಿ ಕಾಣ್ತೈತೆ ಇಲ್ಲಿ. ಆಮೇಲೆ 3 ಟೊಮೊಟೊ, ಸಾರಿ 3 ಎಗ್ಗು, ಒಂದು ಎಗ್ಗು ಯಾಕೋ ಜಾಸ್ತಿ ಇದು ಒಡ್ಕೊಂಡು ಹೋಗ್ಬಿಡ್ತು. ಆಮೇಲೆ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಈರುಳ್ಳಿ, ಒಂದು ಸುಮಾರು ಇಷ್ಟು ದಪ್ಪಂದು. ಆಮೇಲೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದು ಏಲಕ್ಕಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಅಲ್ಲಿ ಒಳಗಡೆ, ಅದನ್ನು ಹಾಕ್ತೀನಿ. ಅಲ್ಲಿ ಸ್ವಲ್ಪ ಕ್ಲಿಯರಿಟಿ ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕತ್ಲು ಕತ್ಲಿದೆ ಅಂತ ನಾನು ಇಲ್ಲಿ ತಂದು ತೋರಿಸ್ತಾ ಇದ್ದೀನಿ. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು. ಅವಾಗ ಇದನ್ನು ಸೈಡಿಗೆ ಎತ್ತಿಟ್ಕೊತೀನಿ ನಾನು. ಇದನ್ನು ಚೆನ್ನಾಗಿ ಒಂದು <clears throat> minimum ಒಂದು 15ರಿಂದ 20 ನಿಮಿಷ ಆಗುತ್ತೆ ಇದಾಗೋದಕ್ಕೆ. ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಬರಬೇಕು. ಫ್ರೆಂಡ್ಸ್, ಈ ಲೋಟದಲ್ಲಿ ನಾನು ಮುಕ್ಕಾಲು ಲೋಟ ಹಾಕಿದ್ದೀನಿ ಅಕ್ಕಿ, ಸೋನಾ ಮಸೂರಿ ಅಕ್ಕಿ. ಈ ಲೋಟದಲ್ಲಿ ನಾನು ಮುಕ್ಕಾಲು ಲೋಟ ಅಕ್ಕಿ ಹಾಕಿದ್ದೀನಿ. ಇದನ್ನು ನಾನು ಫಸ್ಟೇ ಇದು ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆನೆ ಫಸ್ಟ್ ನಾನು ತೊಳೆದು ಇಟ್ಬಿಡ್ತೀನಿ. ಅವಾಗ ಚೆನ್ನಾಗಿ ಸ್ವಲ್ಪ ಅಕ್ಕಿ ಎಲ್ಲ ಸ್ವಲ್ಪ ಹೊತ್ತು ನೆಂದರೆ, ಒಂದು 5-10 ನಿಮಿಷ ನೆಂದರೆ ಚೆನ್ನಾಗಿ ಅಳ್ಕೊಳ್ಳುತ್ತೆ, ಮಧ್ಯೆ ಮಧ್ಯೆ ಅಕ್ಕಿ ಅಕ್ಕಿ ಟೈಪ್ ಇರಲ್ಲ ಅಂತ. ಉಪ್ಪು, ಅರಿಶಿನ, ಖಾರದ ಪುಡಿ. ಇದು ಈ ಮೊಟ್ಟೆನ ಉರಿಯೋದಕ್ಕೆ, ಈ ಮೊಟ್ಟೆ ಒಂದು ವೇಸ್ಟ್ ಆಗಿಬಿಟ್ಟಿದೆ. ಈ ಮೊಟ್ಟೆನ ನಾನು ಇದು ಫ್ರೈ ಆಗುತ್ತಲ್ವ ಈರುಳ್ಳಿ, ಅದು ಫ್ರೈ ಆದಮೇಲೆ ಅದು ಬ್ರೌನ್ ಕಲರಿಗೆ ಬಂದಮೇಲೆ ತೆಗೆದ್ಮೇಲೆ ಅದೇ ಎಣ್ಣೆಯಲ್ಲಿ ಉಪ್ಪು, ಅರಿಶಿನ, ಖಾರದ ಪುಡಿ ಹಾಕ್ಬಿಟ್ಟು ಈ ಮೊಟ್ಟೆ ನಾನು ಫ್ರೈ ಮಾಡಿ ಎತ್ತಿಟ್ಕೊತೀನಿ.
ಈ ರೆಸಿಪಿದು ಈರುಳ್ಳಿನ ಬ್ರೌನ್ ಕಲರಿಗೆ ಮಾಡಿದರೆ ಅದ್ರ ಜೊತೆ ನೆಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬಟ್ ಅದನ್ನು ನಾವು ತಗೊಳುತ್ತಲ್ಲ, ಅದು ಗ್ಯಾಸ್ ತಗೊಳುತ್ತಲ್ಲ, ಒಂದು 20-25 ನಿಮಿಷ ಮೇಲೆ ತಗೊಳುತ್ತಲ್ಲ, ಅದಕ್ಕೋಸ್ಕರ ಮಾಡೋದಕ್ಕೆ ಸ್ವಲ್ಪ ಬೇಜಾರು ಅನಿಸುತ್ತೆ ನನಗೆ. ಅದು ಟೇಸ್ಟಿಯಾಗಿರುತ್ತೆ. ಅಂದರೆ ವಾರಕ್ಕೊಂದ್ಸಲನಾದ್ರೂ ನನ್ನ ಮಗಳಿಗೆ ಮಾಡ್ಕೊಡ್ತೀನಿ ಎಗ್ ಬಿರಿಯಾನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಎಷ್ಟೇ ಕಷ್ಟ ಆದರೂ ಕೂಡ ಮಾಡ್ತೀನಿ, ಮಾಡದೇ ಇಲ್ಲ. ಬಟ್ ಬೇಜಾರು ಅನ್ಸುತ್ತೆ. ಇದು ಒಂದು 25 ನಿಮಿಷದವರೆಗೂ ತಗೊಳುತ್ತಲ್ವ ಇದು ಈರುಳ್ಳಿ ಫ್ರೈ ಆಗೋದಕ್ಕೆ, ಅದಕ್ಕೆ ಬೇಜಾರು ಅಷ್ಟೇ. ಅದು 25 ನಿಮಿಷದ ಮೇಲೆ ಆಗೋಯ್ತು. ಇನ್ನೂ ಸ್ವಲ್ಪ ಆಗಬೇಕು, ಇನ್ನೂ ಆಗ್ತಾ ಇದೆ. ಇವಾಗ ಆಗಿದೆ, ಬ್ರೌನ್ ಕಲರ್ ಬಂದಿದೆ. ಇವಾಗ ನಾ ಇದನ್ನು ತೆಗಿತೀನಿ. ಇಷ್ಟು ಇಷ್ಟಾಗಿದೆ.
ಇದು ಪಾರ್ಟ್ ಬೈ ಪಾರ್ಟ್ ಬರುತ್ತೆ. ಅದು ಇದು ಆದಮೇಲೆ ಮತ್ತೆ ಪಾರ್ಟ್ ಬೈ ಪಾರ್ಟ್ ಹಾಕ್ತೀನಿ ನಾನು.